ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಬಂಧುಗಳೇ, ಇಂದಿನ ಸೊಲ್ಲಾಪುರ್ನ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಗಳ ಬೆಲೆಯನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇಂದು ಸೊಲ್ಲಾಪುರ ಮಾರುಕಟ್ಟೆಯಲ್ಲಿ ಬೆಲೆ ಏರಿಕೆಗೊಂಡಿದೆ. ನಿನ್ನೆಗಿಂತ ಇವತ್ತು ಬೆಲೆ ಏರಿಕೆಗೊಂಡಿದೆ ನೋಡಿ ಸೊಲ್ಲಾಪುರದಲ್ಲಿ. ಇಂದು ಸೊಲ್ಲಾಪುರದಲ್ಲಿ 800 ರೂಪಾಯಿದಿಂದ ಹಿಡ್ಕೊಂಡು ಲಾಸ್ಟ್ ರೇಟ್ ಬಂದು 2400 ರೂಪಾಯಿವರೆಗೆ ಟಾಪ್ ರೇಟ್ ನಡೀತಾ ಇದೆ. 800 ರೂಪಾಯಿದಿಂದ 2400 ರೂಪಾಯಿವರೆಗೆ ಒಂದು ಕ್ವಿಂಟಲ್ಗೆ ಟಾಪ್ ರೇಟು ಸೋಲಾಪುರ ಮಾರ್ಕೆಟ್ನಲ್ಲಿ ಇದೆ. ದೊಡ್ಡ ಈರುಳ್ಳಿಗಳ ರೇಟ್ ನೋಡೋದಾದ್ರೆ ಒಂದು ಕ್ವಿಂಟಲ್ಗೆ ಸೋಲಾಪುರದಲ್ಲಿ 1500 ರೂಪಾಯಿದಿಂದ ಹಿಡ್ಕೊಂಡು 2400, 1500 ರೂಪಾಯಿದಿಂದ 2400 ರೂಪಾಯಿವರೆಗೆ ಉತ್ತಮ ಕ್ವಾಲಿಟಿಯಲ್ಲಿರುವಂಥ 1 ನಂಬರ್ ಈರುಳ್ಳಿಯ ಬೆಲೆ ಸೋಲಾಪುರ ಮಾರುಕಟ್ಟೆಯಲ್ಲಿ ಇದೆ ನೋಡಿ ರೈತರೇ. ಹಾಗೆ ಮಧ್ಯಮ ಸೈಜ್ನಲ್ಲಿ ಇರುವಂಥ ಈರುಳ್ಳಿಗಳ ರೇಟ್ ನೋಡೋದಾದ್ರೆ 2 ನಂಬರ್ ಈರುಳ್ಳಿ ಬಂದು 1000ದಿಂದ 1400 ರೂಪಾಯಿವರೆಗೆ 2 ನಂಬರ್ ಈರುಳ್ಳಿ ಇರುವಂಥ ಸಣ್ಣ ಒಂದು ಸ್ವಲ್ಪ ಮೀಡಿಯಂ ಸೈಜ್ನಲ್ಲಿ ಇರುವಂಥ ಈರುಳ್ಳಿಯ ಬೆಲೆ ಇದೆ ನೋಡಿ. ಹಾಗೆ ಸಣ್ಣ ಈರುಳ್ಳಿಗಳ ರೇಟ್ ನೋಡೋದಾದ್ರೆ ಸೊಲ್ಲಾಪುರ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ಗೆ 400 ರೂಪಾಯಿದಿಂದ ಹಿಡ್ಕೊಂಡು ಸಣ್ಣ ಈರುಳ್ಳಿ ರೇಟ್ ಬಂದು 400 ರೂಪಾಯಿದಿಂದ 850 ರೂಪಾಯಿವರೆಗೆ ಸಣ್ಣ ಈರುಳ್ಳಿ ರೇಟು ಸೊಲ್ಲಾಪುರ ಮಾರ್ಕೆಟ್ನಲ್ಲಿ ಇದೆ ನೋಡಿ ರೈತರೇ. ಇದು ಇಂದಿನ ಸೊಲ್ಲಾಪುರ್ನ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯ ಮಾಹಿತಿ ಆಗಿದೆ ನೋಡಿ ರೈತ ಬಾಂಧವರೇ.